ನನ್ನ ಹೆಸರು ಜಯಶಂಕರ್. ನನಗೆ ಆ ದಿನಗಳ ನೆನಪು ಬಹಳ ಕಾಡುತ್ತಿತ್ತು. ನಾನು ನನ್ನ ಅಜ್ಜಿಯೊಂದಿಗೆ ಅವರ ಗೆಳತಿಯ ಮನೆಗೆ ಹೋಗುತ್ತಿದ್ದೆ. ಅಜ್ಜಿಯ ಗೆಳತಿ ಪೇಟೆಗಿಂತ ತುಂಬಾ ದೂರದಲ್ಲಿರುವ ಒಂದು ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ನನ್ನ ತಂದೆ ತಾಯಿ ಅಪಘಾತದಲ್ಲಿ ತೀರಿ ಹೋದ ಬಳಿಕ ನನ್ನನ್ನು ನನ್ನ ಅಜ್ಜಿಯೇ ನೋಡಿಕೊಳ್ಳುತ್ತಿದ್ದರು. ಹಳ್ಳಿಯಲ್ಲಿರುವ ಜಮೀನಿನಿಂದ ನಮಗೆ ಆದಾಯ ಬರುತ್ತಿದ್ದರಿಂದ ನಮಗೆ ಹಣಕ್ಕೆ ಯಾವುದೇ ಕೊರತೆ ಇರಲಿಲ್ಲ. ಆದರೆ ಅಜ್ಜಿಯ ಬಾಯಲ್ಲಿ ಯಾವಾಗಲೂ ಒಂದೇ ಮಾತು ಬರುತ್ತಿತ್ತು. ಅದೇನೆಂದರೆ, ಈ ಮನೆಗೆ ಒಬ್ಬಳು ಸೊಸೆಯ ಕೊರತೆ ಇದೆ. ನಾನಾಗ ಅವರ ಮಾತನ್ನು ಗಾಳಿಯಲ್ಲಿ ತೇಲಿಸಿಬಿಡುತ್ತಿದ್ದೆ. ಯಾಕಂದರೆ ನನಗೆ ಇದುವರೆಗೂ ನನಗೆ ಹೊಂದುವಂಥ ಹುಡುಗಿ ಸಿಕ್ಕಿರಲಿಲ್ಲ. ಆದರೆ ಯಾವಾಗ ನಾನು ಅಜ್ಜಿಯೊಂದಿಗೆ ಹಳ್ಳಿ ಮನೆಗೆ ಹೋದೆನೋ ಅಂದೇ ನನ್ನ ಜೀವನದ ಹೊಸ ಅಧ್ಯಾಯ ಪ್ರಾರಂಭವಾಯಿತು. ಅಜ್ಜಿಗೆ ಅವರ ಗೆಳತಿಯ ಮೊಮ್ಮಗಳು ತುಂಬ ಇಷ್ಟವಾದರು. ಅವರು ನನಗೆ ಬಲವಂತವಾಗಿ ಆ ಹುಡುಗಿನ ಕಟ್ಟಿ ಬಲಿಕ ಬಕ್ರ ಮಾಡಿದ್ರು. ಹಳ್ಳಿಯಿಂದ ಪಟ್ಟಣಕ್ಕೆ ಹೋಗುವಾಗ ಕೆಂಪು ವಸ್ತ್ರದೊಂದಿಗೆ ಅವಳು ನನ್ನ ಜೊತೆ ನನ್ನ ಪತ್ನಿಯಾಗಿ ಬಂದಳು. ನಾನು ನನ್ನ ಹೆಂಡತಿಯಾಗುವವಳು ಹೇಗೆಲ್ಲ ಇರಬೇಕೆಂದು ಬಯಸಿದ್ದೆನೋ ಅದೆಲ್ಲ ಕನಸುಗಳು ಚೂರು ಚೂರಾಗಿದ್ದವು. ನಾನು ಆಗ್ಲೇ ಹಳ್ಳಿಯಲ್ಲಿ ಆಲೋಚಿಸಿದ್ದೆ, ನಾನು ಇವಳಿಗೆ ಯಾವತ್ತೂ ನನ್ನ ಹೆಂಡತಿಯ ಸ್ಥಾನವನ್ನು ನೀಡಲಾರೆ ಎಂದು. ಇಂದು ನನ್ನ ರಜೆ ದಿನವಾಗಿತ್ತು. ಆದ್ರಿಂದ ನನಗೆ ಬೇಗ ಏಳುವ ಅಗತ್ಯ ಇರಲಿಲ್ಲ. ಹತ್ತು ಗಂಟೆ ಆದಮೇಲೆ ನನ್ನ ನಿದ್ದೆ ಪೂರ್ತಿ ಆದಮೇಲೆ ನಾನು ಫ್ರೆಶ್ ಆಗಲು ಬಾತ್ರೂಮಿಗೆ ಹೋದೆ. ಮತ್ತೆ ಹೊರಗೆ ಬಂದಾಗ ಮಂಚದ ಮೇಲೆ ನನ್ನ ವೈಟ್ ಕಲರ್ ಶರ್ಟ್ ಇಡಲಾಗಿತ್ತು. ಅಂದರೆ ನನ್ನನ್ನಿವತ್ತು ವೈಟ್ ಶರ್ಟ್ ಹಾಕಲು ಹೇಳುತ್ತಿದ್ದಾಳೆ. ಅವಳ ಕೈಯಿಂದ ಚಹಾ ಕುಡಿಯುತ್ತೇನೆ, ಊಟ ಮಾಡುತ್ತೇನೆ, ಮತ್ತೆ ಅವಳು ಕೊಟ್ಟ ಬಟ್ಟೆ ಧರಿಸಲಾರೇನೆ. ಆದರೆ ಒಂದು ಮಾತಂತೂ ನನಗೆ ಇದುವರೆಗೂ ಅರ್ಥ ಆಗಿಲ್ಲ. ಈ ಹುಡುಗಿಗೆ ಅದು ಹೇಗೆ ಗೊತ್ತಾಗುತ್ತೆ ನಾನು ಎಷ್ಟು ಹೊತ್ತಿಗೆ ಎದ್ದೇಳುತ್ತೇನೆಂದು? ಮತ್ತೆ ಕರೆಕ್ಟ್ ಟೈಮಿಗೆ ಶರ್ಟನ್ನು ತಂದು ಮಂಚದ ಮೇಲೆ ಎತ್ತಿಡ್ತಾಳೆ. ನನಗೆ ಯಾವಾಗ ತಲೆನೋವಾಗುತ್ತೆ ಅಥವಾ ನನಗೆ ಚಹಾ ಕುಡಿಯಲು ಮನಸ್ಸಾದಾಗಲೆಲ್ಲ ನಾನು ಹೇಳದೇನೆ ಚಹಾ ಮಾಡಿಕೊಂಡು ಕೊಡ್ತಾಳೆ. ನಾನು ಯಾವತ್ತೂ ಅವಳೊಂದಿಗೆ ಗಂಡನ ಅಧಿಕಾರವನ್ನು ತೋರಿಸಲೇ ಇಲ್ಲ. ನನ್ನ ಸೇವೆ ಮಾಡು ಎಂದು ಗುಲಾಮಳಂತೆ ನಡೆಸಿಕೊಳ್ಳಲೇ ಇಲ್ಲ. ಆದರೂ ನಾನು ಹೇಳದೇನೆ ನನ್ನ ಎಲ್ಲ ಕೆಲಸವನ್ನು ಮಾಡುತ್ತಾಳೆ. ಒಬ್ಬಳು ಒಳ್ಳೆ ಹೆಂಡತಿಯಾದವಳು ನಿರ್ವಹಿಸಬೇಕಾದ ಎಲ್ಲ ಕೆಲಸವನ್ನು ಅವಳು ಅಚ್ಚುಕಟ್ಟಾಗಿ ಮಾಡುತ್ತಿದ್ದಾಳೆ. ಆದರೆ ಇಷ್ಟೆಲ್ಲವಾದರೂ ನಾನು ಅವಳನ್ನು ಹೆಂಡತಿಯೆಂದು ಸ್ವೀಕಾರ ಮಾಡಲಿಲ್ಲ. ಯಾಕಂದ್ರೆ ಅವಳು ಹಳ್ಳಿಗುಗ್ಗು, ನಾನು ಪೇಟೆಯವನು. ನನಗೆ ಅವಳಲ್ಲಿ ಯಾವುದೇ ಕಾನ್ಫಿಡೆನ್ಸ್ ಅಥವಾ ಸೆಳೆತ ಉಂಟಾಗಲಿಲ್ಲ. ನಾನು ಯಾವ ರೀತಿಯ ಹೆಣ್ಣನ್ನು ಬಯಸಿದ್ದೆನೋ ಅಂತಹ ಒಂದು ವ್ಯಕ್ತಿತ್ವ ಅವಳಲ್ಲಿ ಇರಲಿಲ್ಲ. ಅವಳು ಸೌಂದರ್ಯವತಿನೇ, ಆದರೆ ಸೌಂದರ್ಯ ಇದ್ದು ಏನು ಪ್ರಯೋಜನ? ಇಡೀ ಜೀವನವನ್ನು ಸೌಂದರ್ಯದಿಂದ ಕಳೆಯಲು ಆಗುತ್ತದಾ? ಎಲ್ಲ ಮನುಷ್ಯರ ಹಾಗೆ ನನಗೂ ಅವಳ ಸೌಂದರ್ಯ ಅಟ್ರಾಕ್ಟ್ ಆಗುತ್ತೆ. ಆದರೆ ಅದರ ಅರ್ಥ ಇದಲ್ಲ.
ಒಬ್ಬ ವ್ಯಕ್ತಿಯನ್ನು ಸೌಂದರ್ಯವತಿಯನ್ನಾಗಿ ಮಾಡಲು ಕೇವಲ ಕಣ್ಣು ಮೂಗು ಚೆನ್ನಾಗಿದ್ರೆ ಸಾಲದು. ಅದರ ಹೊರತಾಗಿಯೂ ಮನುಷ್ಯನ ಸೌಂದರ್ಯ ಹೆಚ್ಚಿಸುವ ವಿಷಯಗಳೂ ಇದೆ. ನಾನು ರೆಡಿಯಾಗಿ ಕೆಳಗಡೆ ಹೋದೆ. ಅಷ್ಟರಲ್ಲಾಗಲೇ ಅವಳು ತಿಂಡಿನೂ ರೆಡಿ ಮಾಡಿ ಟೇಬಲ್ ಮೇಲೆ ಇಟ್ಟಿದ್ದಳು. ನಾನು ತಿಂಡಿ ತಿಂದು ನ್ಯೂಸ್ ಪೇಪರ್ ಹಿಡಿದು ಲಾನ್ನಲ್ಲಿ ಕುಳಿತೆ. ರಜೆಯ ದಿನವಾಗಿದ್ದರಿಂದ ನನ್ನ ಮೈಂಡ್ ಫುಲ್ ಫ್ರೆಶ್ ಆಗಿತ್ತು. ನನಗೆ ನ್ಯೂಸ್ ಪೇಪರ್ ಓದುವ ಹುಚ್ಚು ಇಲ್ಲ, ಅಭ್ಯಾಸನೂ ಇಲ್ಲ. ಹೀಗೆ ಟೈಮ್ ಪಾಸ್ ಮಾಡಲು ನಾನು ನ್ಯೂಸ್ ಪೇಪರ್ನ ಹೆಡ್ಲೈನ್ಸ್ಗಳನ್ನು ಓದುತ್ತಾ ಬಂದೆ. ನಾನು ನನ್ನ ರಜೆಯ ದಿನವನ್ನು ಮನೆಯಲ್ಲೇ ಕಳೆಯುತ್ತಿದ್ದೆ. ಅಜ್ಜಿ ಹಳ್ಳಿಯಿಂದ ಬರಲು ಇನ್ನೂ ಒಂದು ವಾರ ಬಾಕಿ ಇತ್ತು. ನ್ಯೂಸ್ ಓದುತ್ತಾ ಇರುವಾಗ ನನಗೆ ಅಚಾನಕ್ಕಾಗಿ ನನ್ನನ್ನು ಯಾರೋ ನೋಡುತ್ತಿದ್ದಾರೆ ಎಂದು ಭಾಸವಾಯಿತು. ನಾನು ತಲೆ ಎತ್ತಿ ಒಮ್ಮೆ ಆಚೆ ಈಚೆ ನೋಡಿದೆ. ಆದರೆ ಅಲ್ಲಿ ನನಗೆ ಯಾರೂ ಕಾಣಿಸಲಿಲ್ಲ. ನಾನು ಪುನಃ ನ್ಯೂಸ್ ಪೇಪರ್ ಓದತೊಡಗಿದೆ. ಆದರೂ ನನಗೆ ಯಾರೋ ನನ್ನನ್ನು ನೋಡುತ್ತಿದ್ದಾರೆ ಎನಿಸತೊಡಗಿತು. ಕತ್ತೆತ್ತಿ ಆಚೆ ಈಚೆ ನೋಡಿ ಮುಂದೆನೂ ನೋಡಿದೆ. ಆಗ ಗೊತ್ತಾಯಿತು ನನಗೆ, ಆ ಹುಡುಗಿ ನನ್ನನ್ನು ಕಿಟಕಿಯಿಂದ ಇಣುಕಿ ಇಣುಕಿ ನೋಡ್ತಾ ಇರೋದು. ಕಳ್ಳಿ ಯಾರೆಂದು ಗೊತ್ತಾಗಿತ್ತು. ಹಾಗಾಗಿ ಅವಳು ಅಲ್ಲಿಂದ ಮಾಯವಾಗಿದ್ದಳು. ನನಗೆ ಏನೋ ಒಂಥರ ವಿಚಿತ್ರವೆನಿಸತೊಡಗಿತು. ಎರಡು ದಿನ ಮುಂಚೆ ನಾನು ಬೆಳಗಿನ ಹೊತ್ತು ಮಲಗಿದ್ದೆ. ತಕ್ಷಣ ಏನೋ ಒಂದು ಶಬ್ದ ಕೇಳಿ ನಾನು ಎಚ್ಚೆತ್ತು ನೋಡಿದಾಗ ಮಂಚದ ಹತ್ತಿರ ನಿಂತು ಆ ಹುಡುಗಿ ನನ್ನನ್ನು ಗುರಾಯಿಸಿ ನೋಡಿದಳು. ಇವಳು ಯಾವಾಗಲೂ ಹೀಗೆ ನನ್ನನ್ನು ದುರುಗುಟ್ಟಿ ನೋಡುತ್ತಿರುತ್ತಾಳ? ಆದರೆ ಯಾಕೆ? ಎಷ್ಟು ಯೋಚಿಸಿದರೂ ತಲೆಗೆ ಏನೂ ಹೊಳೆಯುತ್ತಿರಲಿಲ್ಲ. ನಾನು ಅದನ್ನೇ ಯೋಚಿಸುತ್ತಾ ಎದ್ದು ಕುಳಿತಾಗ ಆ ಹುಡುಗಿ ನನ್ನ ಬಳಿ ಬಂದಳು. ಅವಳ ಬಟ್ಟೆಯಿಂದ ಘಮ್ಮೆಂದು ಪರಿಮಳ ಬರುತ್ತಿತ್ತು. ಅವಳು ಎಷ್ಟೊಂದು ಪರ್ಫ್ಯೂಮ್ ಸುರಿಸಿ ಬಂದಿದ್ದಾಳೆಂದ್ರೆ ಅದರಲ್ಲೇ ಸ್ನಾನ ಮಾಡಿ ಬಂದಿದ್ದಾಳೇನೋ ಅನ್ನೋ ಹಾಗೆ. ಪರ್ಫ್ಯೂಮ್ನ ಪರಿಮಳದ ಜೊತೆ ಒಳ್ಳೆ ಶುಭ್ರವಾದ ಬಟ್ಟೆಯನ್ನು ಧರಿಸಿದ್ದಳು. ಅವಳು ನನಗೆ ಚಹಾವನ್ನು ತಂದಿದ್ದಳು. ಅವಳು ನನ್ನನ್ನೇ ನೋಡುತ್ತಾ ಇದ್ದಳು. ನನಗನಿಸಿತು ಅವಳು ನನ್ನ ಬಳಿ ಏನೋ ಹೇಳಲು ಬಯಸುತ್ತಿದ್ದಾಳೆಂದು. ಆಗ ನಾನು ಕೇಳಿದೆ, ಏನಾದರೂ ಬೇಕಿತ್ತಾ? ಆಗ ಅವಳು ಏನಿಲ್ಲ ಅದು ಎಂದು ಅರ್ಧಕ್ಕೆ ಮಾತನ್ನು ನಿಲ್ಲಿಸಿದಳು. ಆಗ ನಾನು ಅವಳ ಕೈಯಿಂದ ಚಹಾವನ್ನು ತೆಗೆದು ಕುಡಿಯತೊಡಗಿದೆ. ನಂತರ ಅವಳು ಕೇಳಿದಳು, ನಾವು ಹೊರಗಡೆ ಹೋಗಿ ಬರೋಣವಾ? ಅವಳ ಮನಸ್ಸಿನಲ್ಲಿರುವುದನ್ನು ಬಾಯಿ ಬಿಟ್ಟು ಹೇಳಿದಳು. ನಾನು ಚಹಾವನ್ನು ಟೇಬಲ್ ಮೇಲೆ ಇಟ್ಟು ಆಶ್ಚರ್ಯದಿಂದ ಅವಳನ್ನೇ ನೋಡುತ್ತಾ ಎಲ್ಲಿಗೆ ಎಂದು ಕೇಳಿದೆ. ಆಗ ಅವಳು, ವಾತಾವರಣ ತುಂಬ ಚೆನ್ನಾಗಿದೆ, ಹೀಗೆ ಹೊರಗೆ ಹೋಗಿ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ. ಈ ಫಿಲಮಲ್ಲಿ ಹೀರೋ ಹೀರೋಯಿನ್ ಹೋಗ್ತಾರಲ್ಲ ಹಾಗೆ. ಅವಳು ನಾಚುತ್ತಾ ವಯ್ಯಾರದಿಂದ ತನ್ನ ಕೂದಲಲ್ಲಿ ಆಟವಾಡುತ್ತಾ ಹೇಳಿದಳು. ಹೋ ಹೋ, ಏನೆಲ್ಲ ಆಸೆ ಇದೆ ಮೇಡಮ್ಗೆ. ನಾನೇನು ಹೀರೋ ಥರ ಇದ್ದೇನೆ, ಆದರೆ ತನ್ನನ್ನು ತಾನು ಯಾವ ಫಿಲ್ಮ್ ಹೀರೋಯಿನ್ ಅಂತ ತಿಳ್ಕೊಂಡಿದ್ದಾಳೋ ಏನೋ. ನಾನು ಚಹಾವನ್ನು ಹೀರುತ್ತಾ ಒಳಗೊಳಗೆ ನಗುತ್ತಾ ಹೇಳಿದೆ. ಇಲ್ಲ, ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ ಎಂದು ನೇರವಾಗಿ ಅವಳಲ್ಲಿ ಹೇಳಿಬಿಟ್ಟೆ. ಮತ್ತೆ ಹುಡುಗಿಯ ಮುಖವನ್ನು ನೋಡಿದೆ. ಸ್ವಲ್ಪ ಹೊತ್ತಿಗೆ ಮುಂಚೆ ಖುಷಿಯಾಗಿದ್ದ ಅವಳ ಮುಖ ಈಗ ನಿರಾಸೆಯಿಂದ ತುಂಬಿದೆ. ನಂತರ ಅವಳು ಸೀದಾ ಕೋಣೆಗೆ ಓಡಿ ಹೋದಳು. ನನಗೆ ಗೊತ್ತು, ಈಗ ಮೇಡಮ್ ಅಡುಗೆ ಕೋಣೆಯ ಒಂದು ಮೂಲೆಯಲ್ಲಿ ಕುಳಿತು ಅಳಲು ಶುರು ಮಾಡುತ್ತಾಳೆ. ನಾನು ಸ್ವಲ್ಪ ಹೊತ್ತಿನವರೆಗೂ ಲಾನ್ನಲ್ಲಿ ಕುಳಿತಿದ್ದೆ. ನಂತರ ಎದ್ದು ಒಳಗೆ ಹೋಗಿ ಟಿವಿಯ ಮುಂದೆ ಕುಳಿತು ಆಚೆ ಈಚೆ ಕಣ್ಣಾಡಿಸುತ್ತಾ ಇದ್ದೆ.
ಎಲ್ಲಿ ಹೋದಳು ಇವಳು? ಎಲ್ಲಿಯೂ ಕಾಣಿಸ್ತಿಲ್ವಲ್ಲ? ನಾನು ಅವಳನ್ನು ನೋಡಲು ಬಯಸಿದ್ದೆ. ನಂತರ ನೀರು ಕುಡಿಯುವ ನೆಪದಿಂದ ಕಿಚನ್ಗೆ ಹೋದೆ. ಅಲ್ಲಿಯೂ ಅವಳು ಕಾಣಿಸಲಿಲ್ಲ. ಕೋಣೆಗೆ ಹೋಗಿ ನೋಡಿದೆ, ಆದರೆ ಅಲ್ಲಿಯೂ ಅವಳಿರಲಿಲ್ಲ. ನಾನು ಅವಳನ್ನು ಹುಡುಕುತ್ತಾ ಹುಡುಕುತ್ತಾ ಕೋಣೆಯ ಬಳಿಯಿಂದ ಪಾಸಾಗುವಾಗ ಯಾರೋ ಮಾತನಾಡುವ ಸದ್ದು ಕೇಳಿಸಿ ನಾನು ಅಲ್ಲೇ ನಿಂತು ಬಿಟ್ಟೆ. ನಾನು ಬಾಗಿಲ ಬಳಿ ಕಿವಿಯಿಟ್ಟು ಕೇಳಿಸಿಕೊಳ್ಳತೊಡಗಿದೆ. ಅವಳು ಸ್ವತಃ ಅವಳೊಂದಿಗೆ ಮಾತನಾಡುತ್ತಿದ್ದಳು. ದೇವ್ರೇ, ಯಾವಾಗಲೂ ನನ್ನ ಜೊತೆನೇ ಯಾಕೆ ಹೀಗೆ ಮಾಡುತ್ತೀಯಾ? ನೀನು ಇಷ್ಟು ದೊಡ್ಡ ಪ್ರಪಂಚದ ಯಜಮಾನನಾಗಿದ್ಯಾ, ಒಂದು ಸಣ್ಣ ಖುಷಿಯನ್ನು ನೀನು ನನಗೆ ಕೊಡಲಾರೆಯಾ? ನೀನು ತಾನೇ ನಮ್ಮ ಮಾಲೀಕ. ನೀನು ಏನು ಹೇಳಿದ್ರೂ ನಡೆಯುತ್ತೆ. ನಿನ್ನ ಬಳಿ ಎಲ್ಲಾನೂ ಇದೆ. ಯಾಕೆ ಹೀಗೆ ಮಾಡುತ್ತೀಯಾ ಎಂದು ಒಬ್ಬಳೇ ದೇವರ ಬಳಿ ಮಾತನಾಡುತ್ತಿದ್ದಳು. ಆಗ ನಾನು ಬಾಗಿಲ ಬಳಿಯಿಂದ ಸರಿದು ಸೋಫಾದಲ್ಲಿ ಬಂದು ಕುಳಿತೆ. ಯಾಕೋ ಗೊತ್ತಿಲ್ಲ, ನನಗೆ ಆ ಹುಡುಗಿಯ ಅಳುವನ್ನು ನೋಡಿ ಸಹಿಸಲಾಗಲಿಲ್ಲ. ನನ್ನ ವರ್ತನೆಯ ಮೇಲೇನೆ ನನಗೆ ನಾಚಿಕೆ ಆಗತೊಡಗಿತು. ನನಗೆ ಪಶ್ಚಾತ್ತಾಪ ಕಾಡತೊಡಗಿತು. ಅಷ್ಟಕ್ಕೂ ನಾನು ಯಾಕೆ ಅವಳ ಮಾತನ್ನು ಕೇಳೋದಿಲ್ಲ? ಏನಾಗ್ತಿತ್ತು ಅವಳ ಜೊತೆ ಹೊರಗೆ ಹೋಗಿ ಬರೋದ್ರಿಂದ? ಹೇಗೂ ಅವಳು ನನ್ನ ಜೀವನದ ಕೊನೆಯವರೆಗೂ ನನ್ನ ಜೊತೆ ಇರುವವಳ, ಸ್ವಲ್ಪ ದಿನದಲ್ಲೇ ಮನೆಯಿಂದ ಹೋಗುವವಳು. ಈಗಾಗಲೇ ನಾನು ನಿರ್ಧಾರ ಮಾಡಿ ಆಗಿದೆ. ಅಜ್ಜಿ ಯಾವಾಗ ಇಲ್ಲಿಗೆ ಬರುತ್ತಾರೋ ಆಗ ಅವರು ನೀಡಿರುವ ಉಡುಗೊರೆಯನ್ನು ಅವರಿಗೆ ವಾಪಸ್ ಕೊಡಲೆಂದು. ಹೀಗಾಗಿ ಅವಳನ್ನು ನೋಡುವಾಗಲೆಲ್ಲ ನನಗೆ ಅವಳು ಸ್ವಲ್ಪ ದಿನ ಇದ್ದು ಹೋಗುವ ಅತಿಥಿಯಾಗಿ ಕಾಣುತ್ತಾಳೆ. ನನ್ನೊಳಗೆ ಅವಳಲ್ಲಿ ಯಾವುದೇ ರೀತಿಯ ಫೀಲಿಂಗ್ಸ್ ಇರಲಿಲ್ಲ. ಆದರೆ ಅವಳ ಮುಖ ನೋಡುವಾಗ ಏನೋ ಒಂಥರ ಬೇಜಾರಾಗ್ತಿತ್ತು. ಹುಡುಗಿ ಹೆಸರು ಹೇಳಿಲ್ಲ ಅಲ್ವಾ? ಅವಳ ಹೆಸರು ಸರಳ. ಸ್ವಲ್ಪ ಸಮಯದ ನಂತರ ಸರಳ ಮೆಟ್ಟಿಲಿನಿಂದ ಕೆಳಗೆ ಇಳಿಯುತ್ತಾ ಬರುತ್ತಿದ್ದಳು. ನಾನು ಅವಳ ಮುಖವನ್ನೇ ದಿಟ್ಟಿಸಿ ನೋಡತೊಡಗಿದೆ. ಈಗ ಅವಳ ಮುಖದಲ್ಲಿ ಯಾವುದೇ ರೀತಿಯ ಬೇಜಾರಾಗಲಿ ಕಣ್ಣೀರಾಗಲಿ ಕಾಣಿಸಲಿಲ್ಲ. ಅಂದರೆ ಸರಳ ಅವಳ ದುಃಖವನ್ನು ನನ್ನ ಬಳಿ ತೋರಿಸುತ್ತಿರಲಿಲ್ಲ. ಅವಳು ಕಿಚನ್ ಕಡೆ ಹೋಗುತ್ತಿದ್ದಂತೆ ನಾನು ಕೂಗಿ ಕರೆದೆ, ನೋಡು, ಇವತ್ತು ಅಡುಗೆ ಮಾಡಬೇಡ, ನಾವಿಬ್ರೂ ಹೊರಗೆ ಹೋಗಿ ಬರೋಣ. ಏನು ನಾವು? ಹೌದು, ನಾವು. ನಾವಂದ್ರೆ ನಾವಿಬ್ರು, ಓಕೆ? ಆಗ ಅವಳ ಮುಖದಲ್ಲಿ ನಗು ಕಾಣಿಸಿತು. ಬೇಗ ಹೋಗಿ ರೆಡಿಯಾಗಿ ಬಾ ಎಂದು ನಾನು ಹೇಳಿದಾಗ ಅವಳು ನಗುತ್ತಾ ಕೋಣೆಗೆ ಹೋದಳು. ಯಾಕೋ ಗೊತ್ತಿಲ್ಲ, ಈ ಬಾರಿ ನನಗೆ ನನ್ನೊಳಗೆ ತುಂಬ ನೆಮ್ಮದಿಯ ಭಾವ ಮೂಡತೊಡಗಿತು. ನಾನು ನನ್ನ ಜೀವನದಲ್ಲಿ ಇದನ್ನೇ ಬಯಸುತ್ತಿದ್ದೆ. ಆದರೆ ಈ ಥರ ಖಂಡಿತ ಅಲ್ಲ. ನಾನು ನನ್ನ ಹೆಂಡತಿಯ ಕೈ ಹಿಡಿದು ರಸ್ತೆಯಲ್ಲಿ ಓಡಾಡಲು ಬಯಸಿದ್ದೆ. ಇಬ್ಬರು ಒಟ್ಟಿಗೆ ಹೋಟೆಲಲ್ಲಿ ಊಟ ಮಾಡಲು ಬಯಸಿದ್ದೆ. ನಾವಿಬ್ಬರು ಐದು ಗಂಟೆಯ ಹೊತ್ತಿಗೆ ಮನೆಯಿಂದ ಹೊರಟೆವು. ಒಂದೆರಡು ಮೂರು ಗಂಟೆಯ ನಂತರ ಮನೆಗೆ ವಾಪಸ್ಸಾದೆವು. ನನಗೆ ತುಂಬ ಸುಸ್ತಾಗಿದ್ದರಿಂದ ನಾನು ಕೋಣೆಗೆ ಹೋಗಿ ವಿಶ್ರಾಂತಿ ತೆಗೆದುಕೊಂಡೆ. ಈಗ ಎಲ್ಲವೂ ನಾರ್ಮಲ್ ಆಗಿತ್ತು.
ಒಂದು ದಿನ ಈ ಹುಚ್ಚು ಹುಡುಗಿ ನನ್ನ ಫೇವ್ರೇಟ್ ಕಪ್ಪು ಕಲರ್ ಶರ್ಟನ್ನು ಇಸ್ತ್ರಿ ಹಾಕುವಾಗ ಸುಟ್ಟಿದ್ದಳು. ಅವಳು ಅದನ್ನು ನನಗೆ ಹೇಳದೇನೆ ಮುಚ್ಚಿಡಬಹುದಾಗಿತ್ತು. ಆದರೆ ಅವಳು ನನ್ನ ಮುಂದೆ ಬಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಕ್ಷಮೆ ಕೇಳಲು ಆರಂಭಿಸಿದ್ಲು. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಇಷ್ಟದ ಕಪ್ಪು ಶರ್ಟನ್ನು ಸುಟ್ಟು ಬಿಟ್ಟೆ. ನಾನು ಕೇಳಿದೆ, ಅದಕ್ಕೆ ಇಷ್ಟೆಲ್ಲ ಅಳುವ ಅಗತ್ಯ ಏನಿದೆ? ಅದು ಕೂಡ ಮೊಸಳೆ ಕಣ್ಣೀರು. ಆಗ ಅವಳು, ಇಲ್ಲ ಇಲ್ಲ, ನಿಜವಾಗ್ಲೂ ನನಗೆ ಭಯ ಆಯಿತು. ಆಗ ನಾನು ಹೇಳಿದೆ, ನಿನಗೆ ನನ್ನತ್ರ ಹೇಳದೆ ಮುಚ್ಚಿಡ್ಬೋದಿತ್ತಲ್ಲ, ಕಪ್ಪು ಬಣ್ಣದ ಶರ್ಟ್ ಇದು ಒಂದೇ ಅಲ್ಲ, ನನ್ನಲ್ಲಿ ತುಂಬ ಇದೆ, ನನಗೆ ಅದರ ಲೆಕ್ಕನೂ ಇಲ್ಲ. ಆಗ ಸರಳ, ನಾನು ನಿಮ್ಮ ಬಳಿ ಸುಳ್ಳು ಹೇಳ್ಬೋದು, ಆದರೆ ದೇವರತ್ರ ನಾನು ಹೇಗೆ ಸುಳ್ಳು ಹೇಳಲಿ? ಅವನಿಗೆ ಎಲ್ಲಾನೂ ತಿಳಿಯುತ್ತಲ್ವಾ? ನನಗೆ ಆಗ ತುಂಬ ಆಶ್ಚರ್ಯವಾಯಿತು. ಎಂಥ ಹುಚ್ಚು ಹುಡುಗಿ ಇವಳು! ಇಂಥ ಹುಡುಗಿಯರು ಈ ಜಗತ್ತಿನಲ್ಲೂ ಈಗಲೂ ಇದ್ದಾರಾ? ನಾನು ಇಡೀ ದಿನ ಅವಳ ಬಗ್ಗೆ ಯೋಚಿಸ್ತಾ ಇದ್ದೆ. ನಾನು ನನ್ನ ಗೆಳೆಯರು ಹೇಳೋದನ್ನ ಕೇಳಿದ್ದೆ. ಪೇಟೆಯ ವಿದ್ಯಾವಂತೆ ಹುಡುಗಿಯರು ತಮ್ಮ ಗಂಡನೊಂದಿಗೆ ಅಧಿಕಾರ ಚಲಾಯಿಸ್ತಾರೆ. ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡದೆ, ಮಕ್ಕಳನ್ನು ನೋಡಿಕೊಳ್ಳದೆ, ಎಷ್ಟು ಹೊತ್ತು ನೋಡಿದ್ರೂ ಮೇಕಪ್ ಮಾಡಿಕೊಂಡು ನಗುತ್ತಾ ಅನ್ಯ ಪುರುಷರೊಂದಿಗೆ ಹಲ್ಲು ಕಿಸಿಯುತ್ತಾ ಇರುತ್ತಾರಂತೆ.
ನಗು
ಆದರೆ ನಾನು ನನ್ನ ಜೀವನದಲ್ಲಿ ವಿಭಿನ್ನ ರೀತಿಯ ಹುಡುಗಿಯನ್ನು ನೋಡುತ್ತಾ ಇದ್ದೇನೆ. ಈ ತರಹದ ಹುಡುಗಿಯನ್ನು ನಾನು ಇದುವರೆಗೂ ನೋಡಿರಲಿಲ್ಲ. ಒಂದು ಕಡೆ ಗಂಡನ ಮಾತನ್ನು ಕೇಳದಿರುವ ಹೆಂಡತಿಯರು, ಇನ್ನೊಂದೆಡೆ ಈ ಸರಳ. ಹಾಲು ಬಿಳುಪಲ್ಲ ಕಪ್ಪು ಅಂತ ಹೇಳಿದ್ರು ಹೌದು ಹೌದು ಅಂತ ಹೇಳುವವಳು. ಈ ಹುಡುಗಿ ತನ್ನ ಗಂಡನನ್ನು ಪತಿ ಪರಮೇಶ್ವರ ಅಂತಾನೆ ಭಾವಿಸಿದ್ದಾಳೆ. ಈ ಹುಡುಗಿ ಜೊತೆ ನಲವತ್ತು ದಿನ ಕಳೆದೇ ಹೋಗಿತ್ತು. ಅವಳು ಇದುವರೆಗೂ ತನ್ನ ಹಕ್ಕನ್ನು ಪೂರೈಸಿ ಎಂದು ಕೇಳಲಿಲ್ಲ. ಬೆಡ್ ಮೇಲೆ ಮಲಗೋದು ಅವಳ ಹಕ್ಕಾಗಿತ್ತು. ಆದರೆ ಅವಳು ಅದರ ಬಗ್ಗೆ ಮಾತನಾಡಲಿಲ್ಲ. ಯಾವಾಗಲೂ ಮಲಗುವಾಗ ಏನಾದರೂ ಒಂದು ವಿಚಿತ್ರ ಟಾಪಿಕನ್ನು ಎಳೆದು ಪ್ರಶ್ನೆ ಕೇಳುತ್ತಿದ್ದಳು. ನಾನು ಒಮ್ಮೊಮ್ಮೆ ಹಾ ಹ್ಞೂ ಎಂದು ಹೇಳಿನೋ ಅಥವಾ ಕೋಪಗೊಂಡು ಕೂಗಾಡಿ ಬಿಡುತ್ತಿದ್ದೆ. ಆದರೆ ಅವಳು ಯಾವತ್ತೂ ನನ್ನತ್ರ ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ಆದರೆ ಇಂದು ಅವಳು ಮಾತನಾಡದೆ ಸುಮ್ಮನೆ ಹೋಗಿ ಮಲಗಿದಳು. ನನಗೆ ಯಾವಾಗಲೂ ರಾತ್ರಿ ಸಮಯದಲ್ಲಿ ಈ ಹುಡುಗಿಯ ಮಾತು ಕೇಳಿದ್ರೆ ಕೋಪ ಬರ್ತಿತ್ತು. ಆದರೆ ವಿಚಿತ್ರ ವಿಷಯ ಏನು ಗೊತ್ತಾ? ಅವಳು ಮಾತನಾಡದೇ ಇದ್ರೂ ತುಂಬ ನೋವಾಗ್ತಿತ್ತು. ಇವತ್ತು ಬೆಳಿಗ್ಗೆ ನನ್ನ ಗಡಿಯಾರದಲ್ಲಿ ಅಲಾರಾಮ್ ಆಗಲಿಲ್ಲ. ಯಾಕಂದ್ರೆ ರಾತ್ರಿ ನನಗೆ ಮರೆತು ಹೋಗಿತ್ತು ಅಲಾರಾಮ್ ಸೆಟ್ ಮಾಡಲು. ನನಗೆ ತಡ ಆಗೋದನ್ನ ನೋಡಿ ಸರಳ ನನ್ನನ್ನು ಎಬ್ಬಿಸಲು ನನ್ನನ್ನು ಮುಟ್ಟಿ ಕರೆಯುತ್ತಿದ್ದಳು. ನನಗೆ ಅವಳ ಸ್ಪರ್ಶದಿಂದ ಏನೋ ಒಂಥರ ಆಗುತ್ತಿತ್ತು. ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಮೈ ಮುಟ್ಟುತ್ತೀಯಾ? ನಿನ್ನನ್ನು ನೀನು ಏನಂದುಕೊಂಡಿದ್ದೀಯಾ? ಏನು ಉದ್ದೇಶ ಇಟ್ಕೊಂಡು ನನ್ನನ್ನು ಮುಟ್ಟುತ್ತಿದ್ದೀಯಾ? ಆದರ್ಶ ಪತ್ನಿಯಾಗುವ ಯೋಚನೆಯನ್ನು ಬಿಟ್ಟು ಬಿಡು. ನಾನು ತುಂಬಾ ಜೋರು ಜೋರಾಗಿ ಮಾತನಾಡತೊಡಗಿದೆ. ನನ್ನ ಒಳಗಿರುವ ಬೆಂಕಿ ಹೊರಬರಲು ಒಳ್ಳೆ ದಾರಿ ಸಿಕ್ಕಿದಂತಾಗಿತ್ತು. ಅವಳ ಮೇಲೆ ಕೂಗಾಡತೊಡಗಿದೆ. ಅವಳ ಕಣ್ಣಿನಿಂದ ಕಣ್ಣೀರು ಜಾರಿ ನನ್ನ ಮೇಲೆ ಬೀಳುತ್ತಲಿತ್ತು. ನಾನು ಬೊಬ್ಬಿಡುತ್ತಾ ಹೇಳಿದೆ, ಗೆಟ್ ಔಟ್. ಆಗ ನನಗೆ ನೆನಪಾಯಿತು, ಈ ಹಳ್ಳಿಗುಗ್ಗಿಗೆ ಇಂಗ್ಲಿಷ್ ಬರೋದಿಲ್ಲ. ಹಾಗಾಗಿ ಅವಳ ಕೈಯನ್ನು ಹಿಡಿದು ಬಲವಂತದಿಂದ ಅವಳನ್ನು ಕೋಣೆಯಿಂದ ಹೊರಗೆ ಹಾಕಿದೆ. ನಂತರ ಬಾಗಿಲಿಗೆ ಚಿಲಕ ಹಾಕಿಕೊಂಡು ಮಂಚದ ಬಳಿ ಬಂದೆ. ನನ್ನನ್ನು ನಾನು ಸಂಭಾಳಿಸಿಕೊಳ್ಳಲು ಸ್ವಲ್ಪ ಸಮಯ ತೆಗೆದುಕೊಂಡು ಪುನಃ ಮಲಗಿದೆ.
ಯಾವಾಗ ನನಗೆ ನಿದ್ದೆ ಹತ್ತಿತೋ ಗೊತ್ತಾಗಲಿಲ್ಲ. ಹಾಗೆ ಮಲಗಿದವನು ಹನ್ನೆರಡು ಗಂಟೆಗೆ ಎದ್ದೆ. ತಲೆ ತುಂಬ ನೋವಾಗ್ತಿತ್ತು. ಬೆಳಿಗ್ಗೆ ಏಳು ಗಂಟೆಗೆ ನಡೆದ ಘಟನೆ ನನ್ನ ತಲೆಯಲ್ಲಿ ಇನ್ನೂ ಹಾಗೇನೇ ಇತ್ತು. ಇವತ್ತು ಎಂದಿನಂತೆ ನನ್ನ ಶರ್ಟ್ ಬೆಡ್ ಮೇಲೆ ಇರಲಿಲ್ಲ, ತಿಂಡಿ ಟೇಬಲ್ ಮೇಲೆ ಕೂಡ ಇರಲಿಲ್ಲ. ನನಗಾಗ ಅರ್ಥ ಆಯಿತು, ಅವಳಿಗೆ ನನ್ನ ಮೇಲೆ ಕೋಪ ಬಂದಿದೆ. ನಾನು ಅವಳ ಜೊತೆ ತುಂಬ ಕೆಟ್ಟದಾಗಿ ನಡೆದುಕೊಂಡೆ ಎಂದು ನನ್ನ ಮನಸ್ಸು ಒತ್ತಿ ಹೇಳುತ್ತಿತ್ತು. ನಾನು ಅಡುಗೆ ಕೋಣೆಗೆ ಹೋಗಿ ತಿಂಡಿ ಮಾಡಲು ನಿಂತೆ. ಇಷ್ಟು ದಿನ ನಾನು ಅವಳು ಮಾಡಿದ ಅಡುಗೆಯನ್ನೇ ತಿನ್ನುತ್ತಿದ್ದೆ. ಹಾಗಾಗಿ ನಾನು ಅಭ್ಯಾಸ ತಪ್ಪಿದ್ದರಿಂದ ಅಡುಗೆ ಮಾಡೋದೇ ಮರೆತು ಬಿಟ್ಟಿದ್ದೆ. ನಾನು ತಿಂಡಿ ತಯಾರಿಸದೆ ಹೊರಗೆ ಬಂದು ಸೋಫಾ ಮೇಲೆ ಕುಳಿತೆ. ಮತ್ತೆ ಅಚಾನಕ್ಕಾಗಿ ಅವಳ ನೆನಪಾದಾಗ ಹುಡುಕತೊಡಗಿದೆ. ಇವಳು ಎಲ್ಲಿ ಹೋದ್ಲು? ಮನೆಯಲ್ಲಿ ಎಲ್ಲ ಕೋಣೆಗಳಲ್ಲೂ ಹುಡುಕಿದೆ, ಆದರೆ ಅವಳು ಎಲ್ಲೂ ಕಾಣಸಿಗಲಿಲ್ಲ. ಟೆನ್ಷನ್ನಲ್ಲಿ ಕೈಕಾಲೇ ಓಡುತ್ತಿರಲಿಲ್ಲ. ಮೀನನ್ನು ನೀರಿನಿಂದ ಹೊರಗೆ ತೆಗೆದಾಗ ಹೇಗೆ ಚಡಪಡಿಸುತ್ತದೋ ಹಾಗೆ ನಾನು ಚಡಪಡಿಸುತ್ತಲಿದ್ದೆ. ಎಲ್ಲಿಗೆ ಹೋದಳು? ಮೆಟ್ಟಿಲು ಹತ್ತುತ್ತಾ ನಾನು ಯೋಚಿಸತೊಡಗಿದೆ. ಎಲ್ಲಿಗೆ ಹೋಗಿರಬಹುದು? ಅವಳು ಎಲ್ಲಿಗೆ ಹೋದರೆ ನನಗೇನು? ಎಲ್ಲಿಗೋದ್ರೂ ಒಳ್ಳೇದೇ ಆಯಿತು. ಮನೆಯಿಂದ ಹೊರಟು ಹೋದ್ಲಲ್ಲ, ಅಷ್ಟು ಸಾಕು. ನಾನು ಯಾವಾಗಲೂ ಅದನ್ನೇ ಅಲ್ವಾ ಬಯಸುತ್ತಿದ್ದದ್ದು, ಅವಳು ಒಮ್ಮೆ ಮನೆಯಿಂದ ಹೋದರೆ ಸಾಕೆಂದು. ಆದರೆ ಇವತ್ತು ಹೋಗಿದ್ದಾಳೆ ಎಂದು ತಿಳಿದಾಗ ತುಂಬ ಸಂಕಟವಾಗತೊಡಗಿತು. ನನಗೆ ಯಾಕೆ ಖುಷಿಯಾಗುತ್ತಿಲ್ಲ? ನಾನಂತೂ ಈಗ ಖುಷಿಯಲ್ಲಿರಬೇಕಿತ್ತು, ಆದರೆ ಯಾಕಿಲ್ಲ? ಈಗ ಅಜ್ಜಿ ವಾಪಸ್ಸು ಮನೆಗೆ ಬಂದರೆ ನಾನು ಅವರ ಬಳಿ ಏನಂತ ಹೇಳಲಿ ಅಂತಾನಾ? ಇಲ್ಲ ಇಲ್ಲ, ನಾನು ಅಜ್ಜಿಗೋಸ್ಕರ ಅಲ್ಲ, ನನಗೋಸ್ಕರನೇ ತುಂಬ ಸಂಕಟ ಪಡುತ್ತಿದ್ದೇನೆ. ಆದರೆ ಯಾಕೆ? ನನ್ನ ಮನಸ್ಸಿನೊಂದಿಗೆ ಕೇಳತೊಡಗಿದೆ. ಆಗ ನನ್ನ ಹೃದಯ ನನ್ನೊಂದಿಗೆ ಹೇಳಿತು, ಯಾಕಂದ್ರೆ ನೀನು ಅವಳನ್ನು ಪ್ರೀತಿಸ್ತಾ ಇದ್ಯಾ ಎಂದು ತಕ್ಷಣ ಹೇಳಿತು. ಆದರೆ ನಾನು ಅವಳನ್ನು ಹೇಗೆ ಪ್ರೀತಿಸೋಕೆ ಸಾಧ್ಯ? ನನಗೆ ಅವಳನ್ನು ಕಂಡ್ರೇನೆ ಆಗೋದಿಲ್ಲ. ಇಲ್ಲ, ನನ್ನ ಮನಸ್ಸು ನನಗೆ ಸುಳ್ಳು ಹೇಳುತ್ತಿದೆ ಎಂದು ಹೃದಯವನ್ನು ದೂರಲು ಶುರು ಮಾಡಿದೆ. ಆದರೆ ಅದು ಸಾಧ್ಯವಾಗಲಿಲ್ಲ. ನನಗೆ ಜೀವನದಲ್ಲಿ ಮೊದಲ ಬಾರಿಗೆ ಒಂಟಿತನ ಕಾಡಿತ್ತು. ಇಷ್ಟೊಂದು ಮುಗ್ಧತೆ, ಸರಳತೆ ತುಂಬಿರುವ ಹೆಣ್ಣು ಈ ಪ್ರಪಂಚದಲ್ಲಿ ಬೇರೆ ಯಾರೂ ಇರ್ಲಿಕ್ಕಿಲ್ಲ. ಅಜ್ಜಿ ಇವಳ ಮೇಲೆ ನಂಬಿಕೆ ಇಟ್ಟು ನನಗೆ ಮದುವೆ ಮಾಡಿಸಿದ್ದಾರೆ ಅಂದರೆ ಅವರ ನಿರ್ಧಾರ ಸರಿಯಾಗಿದೆ. ಅವಳು ತನ್ನ ಮೊಮ್ಮಗನಿಗೆ ಒಳ್ಳೆ ಹುಡುಗಿಯನ್ನು ಆಯ್ಕೆ ಮಾಡಿದ್ದಾಳೆ. ನಾನು ಅಜ್ಜಿಯ ಮಾತನ್ನು ಧಿಕ್ಕರಿಸಿ ಒಬ್ಬ ಮಾಡೆಲ್ ಹುಡುಗಿಯನ್ನು ಮದುವೆಯಾಗಿದ್ದಿದ್ರೆ ಏನಾಗ್ತಿತ್ತು? ಅವಳು ಮನೆ ಕೆಲಸವನ್ನು ಮಾಡುತ್ತಿದ್ದಳಾ? ಇವಳಷ್ಟು ಸಹನೆ ತಾಳ್ಮೆ ಇರುತ್ತಿತ್ತ ಅವಳಲ್ಲಿ? ನಾನು ಹೇಳಿದ ಮಾತನ್ನು ಕೇಳುತ್ತಿದ್ದಳಾ? ನಾನು ಕೋಪಗೊಂಡು ಕೂಗಾಡಿದ್ರೆ ಅವಳು ಸುಮ್ಮನೆ ಸಹಿಸಿಕೊಂಡು ಇರುತ್ತಿದ್ದಳಾ? ನಾನು ಮೊದಲ ಬಾರಿ ಅವಳು ಹೇಳುತ್ತಿದ್ದ ಮಾತುಗಳನ್ನೆಲ್ಲ ನೆನಪಿಸುತ್ತಿದ್ದೆ. ರೀ, ಬ್ಯೂಟಿ ಪಾರ್ಲರ್ ಅಂತಾರಲ್ಲ, ಅದೇನದು? ಈ ಟಿವಿ ಮುಟ್ಟಿದ್ರೆ ಕರೆಂಟ್ ಶಾಕ್ ಹೊಡೆಯುತ್ತಾ ರೀ? ರೀ, ನಮ್ಮ ಕಡೆ ಮೊದಲು ಗಂಡ ಊಟ ಮಾಡಿ ನಂತರ ಉಳಿದಿದ್ದನ್ನು ಹೆಂಡತಿ ತಿನ್ನುತ್ತಾಳೆ. ರೀ, ನಿಮ್ಮ ಕಪ್ಪು ಬಣ್ಣದ ಶರ್ಟು ಸುಟ್ಟು ಹೋಯಿತು. ನಿಮ್ಮತ್ರ ಸುಳ್ಳು ಹೇಳಿ ನಾನು ಬಚಾವ್ ಆಗಬಹುದು, ಆದರೆ ದೇವರ ಹತ್ರ ಸುಳ್ಳು ಹೇಳಲು ಆಗುತ್ತಾ? ಎಷ್ಟು ಒಳ್ಳೆಯವಳವಳು, ಎಷ್ಟೊಂದು ಮುಗ್ಧೆ. ಅವಳು ಯಾವತ್ತೂ ನನ್ನನ್ನು ದೂರಿರಲಿಲ್ಲ.
ಆದರೆ ಈಗ ಅವಳು ಎಲ್ಲಿ ಹೋದ್ಲು? ಪ್ಲೀಸ್ ವಾಪಸ್ಸು ಬಂದು ಬಿಡು. ನಾನು ನಿನಗೆ ಇನ್ನು ಯಾವತ್ತೂ ಏನೂ ಹೇಳೋದಿಲ್ಲ. ಇನ್ನು ಮುಂದೆ ನಾವಿಬ್ಬರೂ ಜೊತೆಯಾಗಿ ಗಂಡ ಹೆಂಡತಿಯಾಗಿ ಪ್ರೀತಿಯಿಂದ ಜೀವನ ನಡೆಸೋಣ. ನಂತರ ನಾನು ಥಟ್ಟನೆ ಎದ್ದು ಕಾರ್ ಸ್ಟಾರ್ಟ್ ಮಾಡಿ ರೈಲ್ವೆ ಸ್ಟೇಷನ್ ಕಡೆ ನಡೆದೆ. ನಾನು ಫುಲ್ ಸ್ಪೀಡಿನಲ್ಲಿ ಕಾರು ಓಡಿಸುತ್ತಿದ್ದೆ. ನನಗೆ ಆಗ ನನ್ನ ಬಗ್ಗೆ ಚಿಂತೆ ಇರಲಿಲ್ಲ. ಅವಳು ಎಲ್ಲಿಗೂ ಹೋಗಬಾರ್ದು ಎನ್ನುವ ಚಿಂತೆ ಇತ್ತು. ನಾನು ರೈಲ್ವೆ ಸ್ಟೇಷನ್ ತಲುಪಿದ ಮೇಲೆ ಓಡಿಕೊಂಡು ಒಳಗೆ ಹೋದೆ. ಅಲ್ಲೊಬ್ಬ ಬೆಂಚಿನ ಮೇಲೆ ಒಬ್ಬ ವ್ಯಕ್ತಿ ಕೂತಿದ್ರು. ಅವರ ಬಳಿ ಕೇಳಿದೆ, ಎಕ್ಸ್ಕ್ಯೂಸ್ ಮಿ ಅಣ್ಣ, ಟ್ರೈನ್ ಟೈಮಿಂಗ್ ಹೇಳ್ತೀರಾ ಎಂದು ಕೇಳಿದಾಗ ಅವರು ಈಗ ತಾನೇ ಟ್ರೈನ್ ಹೋಯ್ತು ಅಂದರು. ಆಗ ನನ್ನ ಜೀವವೇ ಹೋದಂತಾಯಿತು. ನಾನು ಅಲ್ಲೇ ಇದ್ದ ಬೆಂಚ್ ಮೇಲೆ ಕುಸಿದು ಕುಳಿತೆ. ನನ್ನ ಬಿಟ್ಟು ಅವಳು ಹೇಗೆ ಹೋಗ್ತಾಳೆ? ಇಷ್ಟು ಸಣ್ಣ ತಪ್ಪಿಗೆ ಇಷ್ಟೊಂದು ದೊಡ್ಡ ಶಿಕ್ಷೆ. ಸ್ವಲ್ಪ ಹೊತ್ತು ನಾನು ಕುಳಿತಲ್ಲಿಯೇ ಕುಳಿತಿದ್ದೆ. ನಂತರ ಎದ್ದು ಮನೆಗೆ ಹೋದೆ. ಸೋಫಾ ಮೇಲೆ ಕುಳಿತೆ. ನನ್ನ ತಲೆ ಸಿಡಿಯುತ್ತಿತ್ತು. ಅವಳಿಲ್ಲದೆ ನಾನು ಹೇಗೆ ಇರಲಿ? ನಾನಂತೂ ಅವಳಿಗೆ ಪೂರ್ತಿಯಾಗಿ ಅವಲಂಬಿತನಾಗಿದ್ದೆ. ನಾನು ನನ್ನ ತಲೆಯನ್ನು ಗಟ್ಟಿಯಾಗಿ ಹಿಡಿದು ಕುಳಿತಿದ್ದೆ. ಆಗ ಯಾರೋ ಬಂದು ನನ್ನ ತಲೆಗೆ ಮಸಾಜ್ ಮಾಡುತ್ತಿರುವಂತೆ ಆಯಿತು. ನಾನು ಕಣ್ಣು ಬಿಟ್ಟು ನೋಡಿದಾಗ ಅದು ಬೇರೆ ಯಾರೂ ಅಲ್ಲ, ಸರಳ. ನನಗೆ ಹೋದ ಜೀವ ಮತ್ತೆ ಬಂದಂತಾಯಿತು. ನೀನು ಎಲ್ಲಿಗೆ ಹೋಗಿದ್ದೆ, ಎಲ್ಲೋಗಿದ್ದಂತ ಹೇಳು ಎಂದು ನಾನು ಅವಳ ಭುಜವನ್ನು ಹಿಡಿದು ಕೇಳತೊಡಗಿದೆ. ನಾನು ಇಲ್ಲೇ ಇದ್ದೆ, ಎಲ್ಲಿಗೆ ಹೋಗ್ತೀನಿ ನಾನು? ಆಗ ನನಗೆ ತುಂಬ ಖುಷಿಯಾಯಿತು. ಮತ್ತೆ ನಾನು ಅವಳತ್ರ ಹೇಳಿದೆ, ಇವತ್ತಿಂದ ನೀನು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗೋ ಹಾಗಿಲ್ಲ. ನಾನು ನಿನಗೆ ಎಷ್ಟು ಬೈದರೂ, ನಿನ್ನ ಜೊತೆ ಕೋಪ ಮಾಡಿಕೊಂಡ್ರೂ ಇವತ್ತಿಂದ ನಾನು ನಿನ್ನನ್ನು ರೂಮಿಂದ ಆಚೆ ಹಾಕುವುದಿಲ್ಲ. ನಾನು ಇವತ್ತಿಂದ ಮನಸಾರೆ ನಿನ್ನನ್ನು ನನ್ನ ಹೆಂಡತಿ ಎಂದು ಸ್ವೀಕಾರ ಮಾಡುತ್ತಿದ್ದೇನೆ. ಆಗ ಸರಳ ನನ್ನ ಮುಖವನ್ನೇ ನೋಡುತ್ತಿದ್ದಳು. ನಂತರ ಹೇಳಿದಳು, ಇವತ್ತು ಬೆಳಿಗ್ಗೆ ನಿಮ್ಮ ಬಾಯಿಂದ ಏನೇನೆಲ್ಲ ಬೈಗುಳ ಕೇಳಿಸಿಕೊಂಡೆನಲ್ಲ, ತುಂಬ ಬೇಜಾರಾಗಿತ್ತು. ಹಾಗಾಗಿ ನಾನು ಇನ್ನು ನನ್ನ ಜೀವನದಲ್ಲಿ ಏನೂ ಉಳಿದಿಲ್ಲ, ನನ್ನ ಜೀವನ ಶೂನ್ಯ ಎಂದು ಭಾವಿಸಿದೆ. ಸೀದಾ ಕೋಣೆಯಿಂದ ಹೋದವಳೆ ಸ್ಟೋರ್ ರೂಮ್ಗೆ ಹೋಗಿ ಅತ್ತು ಅತ್ತು ಯಾವಾಗ ಮಲಗಿದನೋ ನನಗೆ ಗೊತ್ತಿಲ್ಲ. ಹಾಗಾಗಿ ಅವನು ಎಷ್ಟೇ ಕರೆಯುತ್ತಿದ್ದರೂ ಮಲಗಿದವಳಿಗೆ ಹೇಗೆ ತಾನೇ ಕೇಳುತ್ತೆ. ತುಂಬ ಹೊತ್ತಿನ ತನಕ ಅವಳು ನನ್ನನ್ನೇ ನೋಡುತ್ತಿದ್ದಳು. ಮತ್ತೆ ಹೇಳಿದಳು, ನನಗೆ ಗೊತ್ತಿತ್ತು ನೀವು ನನ್ನನ್ನು ಪ್ರೀತಿಸುತ್ತೀರಾ, ಆದರೆ ಅದನ್ನು ಹೇಳಿಕೊಳ್ಳುತ್ತಿಲ್ಲ. ಹೀಗಿರುವಾಗ ನಾನು ನಿಮ್ಮನ್ನು ಬಿಟ್ಟು ಹೋಗಲು ಹೇಗೆ ಸಾಧ್ಯ? ನಿಮಗೆ ಗೊತ್ತಾ, ನಿಮ್ಮ ಕೋಪದಿಂದ ಇವತ್ತು ನನ್ನ ಹೃದಯನೇ ಒಡೆದು ಹೋಗಿತ್ತು. ನೀವು ಕೋಪ ಮಾಡಿಕೊಳ್ಳಿ, ಆದರೆ ನಿಮ್ಮ ಕೋಪದಿಂದ ನನ್ನನ್ನು ಈ ಥರ ತುಳಿದು ಹಾಕಬೇಡಿ. ಜೋಡಿಗಳನ್ನು ದೇವರು ಮೊದಲೇ ನಿರ್ಧರಿಸಿ ಕಳಿಸಿರುತ್ತಾನೆ. ಮನುಷ್ಯರಲ್ಲಿ ದೇವರು ಯಾವತ್ತೂ ಭೇದ ಮಾಡೋದಿಲ್ಲ. ಅವನು ಯಾವತ್ತೂ ಮನುಷ್ಯನ ದೇಹದಲ್ಲಾಗ್ಲಿ ಅಥವಾ ಅವನು ಬಡವನು ಶ್ರೀಮಂತನೆಂದು ನೋಡೋದಿಲ್ಲ. ಇಂದು ನನ್ನ ಅಜ್ಜಿ ಬಂದಿದ್ದರು. ನಾನು ಮತ್ತು ಸರಳ ಅಜ್ಜಿಯ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದೆವು. ಅಜ್ಜಿ ನಮ್ಮಿಬ್ಬರನ್ನು ಒಟ್ಟಿಗೆ ನೋಡಿ ಖುಷಿಯಲ್ಲಿ ಅವರ ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ಧನ್ಯವಾದಗಳು.